ನ್ಯಾಯಮೂರ್ತಿ ನ್ಯಾಯ ಮೂರ್ತಿ ಸತ್ಯವೆತ್ತ ಧರ್ಮ ದೈವ ಮಂಜುನಾಥ ನಮೋ ನಮಃ. ಪರಮಪೂಜ್ಯ ವಚನಾನಂದ ಸ್ವಾಮೀಜಿಗಳ ಚರಣಾರವಿಂದಗಳಲ್ಲಿ ನಮಿಸಿ, ಆತ್ಮೀಯ ಮಿತ್ರರಾದ ಚಕ್ರವರ್ತಿ ಸೂಲಿಬೆಲೆ ಅವರೇ, ವಸಂತ ಗಿಳಿಯಾರವರೇ, ಹಿರಿಯರಾದ ನಾರಾಯಣ ಸ್ವಾಮಿ ಅವರೇ, ಜಗದೀಶ್ ಅವರೇ, ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮೆಲ್ಲ ಧರ್ಮಾಭಿಮಾನಿಗಳೇ, ಧರ್ಮ ರಕ್ಷಕರೇ, ಜವಾಬ್ದಾರಿಯುತ ಪ್ರಜ್ಞಾವಂತ ನಾಗರಿಕರೇ, ನಾವೆಲ್ಲ ಇವತ್ತು ಇಲ್ಲೊಂದು ವಿಜಯೋತ್ಸವದ ಕಾರ್ಯಕ್ರಮ ಆಚರಿಸ್ತಾ ಇದ್ವೇನೋ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ನಿನ್ನೆ ತನಕ ಇದ್ದಂತ ಗೊಂದಲ, ಯೋಚನೆ, ಜಿಜ್ಞಾಸೆ ಇದಕ್ಕೆಲ್ಲ ಒಂದು ತೆರೆ ಬೀಳ್ತಾ ಇದೆ. ಸತ್ಯ ಊರೆಲ್ಲ ಹೊರಡಬೇಕಾಗಿತ್ತು, ಆದರೆ ಸುಳ್ಳು ವಿಶ್ವವ್ಯಾಪಿಯಾಗಿ ತಿರುಗಿದ ನಂತರ ನಿನ್ನೆ ರಾತ್ರಿಯಿಂದ ಸತ್ಯ ಕೂಡ ಹೊರಗೆ ಬಂದಿದೆ. ಇಷ್ಟು ದಿವಸ ಸುಳ್ಳಿಂದೆ ರಾಜ್ಯಭಾರ ಆಗಿತ್ತು, ಸುಳ್ಳಿಂದೆ ಕಾರ್ಬಾರ ಆಗಿತ್ತು. ಎಷ್ಟು ಜನ ನಾವು ನೊಂದ್ಕೊಂಡ್ವಿ, ಎಷ್ಟು ಜನ ನಾವು ನೋವನ್ನ ದುಃಖವನ್ನ ಪಟ್ವಿ. ಆದ್ರೆ ನಮ್ಮ ಕೈಲಿ ಏನು ಮಾಡ್ಲಿಕ್ಕೆ ಆಗ್ತಿಲ್ವೇ, ನಮಗೇನು ನಾವೇನು ಮಾಡಬಹುದು, ಈ ತರದ ಯೋಚನೆ ಒಂದು ಕಡೆ. ಏನಾದ್ರೂ ಇದ್ರೂ ಇರ್ಬೋದಾ, ತನಿಖೆ ಆಗ್ಲಿ, ತನಿಖೆ ಆದ್ಮೇಲೆ ಸೇರ್ಕೊಳ್ಳೋಣ ಅಂತ. ಆದ್ರೆ ಇವತ್ತು ವೇದಿಕೆಯಲ್ಲಿ ಇದ್ದವರೆಲ್ಲ ಮೊದಲಿಂದ ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿದವರು, ನಾವೆಲ್ಲ ಕೂಡ ಇದ್ರ ಜೊತೆ ನಿಂತವ್ರೆ. ಧರ್ಮಸ್ಥಳ ಅಂದ್ರೆ ಒಂದು ಶ್ರದ್ಧೆ, ಧರ್ಮಸ್ಥಳ ಅಂದ್ರೆ ಒಂದು ಭಾವನೆ, ಧರ್ಮಸ್ಥಳ ಅಂದ್ರೆ ಒಂದು ವೈಭವ, ಧರ್ಮಸ್ಥಳ ಅಂದ್ರೆ ಒಂದು ಪರಂಪರೆ, ಧರ್ಮಸ್ಥಳ ಅಂದ್ರೆ ನಮ್ಮ ಧರ್ಮದ ಒಂದು ಆಸರೆ. ಸಂವಿಧಾನದತ್ತವಾಗಿ ಧಾರ್ಮಿಕ ಹಕ್ಕನ್ನು ನಮಗೆ ಕೊಟ್ಟಿದೆ. ಪ್ರತಿಯೊಬ್ಬ ಭಾರತೀಯನಿಗೂ ನಮ್ಮ ನಮ್ಮ ಧರ್ಮವನ್ನ, ನಮ್ಮ ನಮ್ಮ ಧಾರ್ಮಿಕ ಭಾವನೆಯನ್ನ ಆಚರಣೆ ಮಾಡುವಂತಹ ಹಕ್ಕನ್ನ ಕೊಟ್ಟಿದೆ. ನಮ್ಮ ಧರ್ಮ ಯಾವುದು ಅಂದ್ರೆ ಹಿಂದೂ ಧರ್ಮ. ಹಿಂದೂ ಧರ್ಮ ಯಾವುದು ಅಂದ್ರೆ ಒಂದು ಜೀವನ ಪದ್ಧತಿ, ಅದೊಂದು ಪರಂಪರೆ, ನಮ್ಮದೇ ಒಂದು ಜೀವನ ಶೈಲಿ, ಸಂಸ್ಕೃತಿ, ಒಂದು ಇತಿಹಾಸ. ಹಿಂದೂ ಧರ್ಮ ಅನ್ನುವಂಥದ್ರಲ್ಲಿ ಜೈನ, ಬುದ್ಧ ಎಲ್ಲವೂ ಅಂದ್ಕೊಂಡಿದೆ. ಹಾಗಾಗಿ ಸಂವಿಧಾನವೇ ಹೇಳಿದೆ, ಸುಪ್ರೀಂ ಕೋರ್ಟ್ ಹೇಳಿದೆ, ಹಿಂದೂ ಧರ್ಮ ಅಂದ್ರೆ ಜೈನ ಧರ್ಮ, ಬುದ್ಧ ಧರ್ಮ ಕೂಡ ಸೇರಿದೆ. ಜೈನ ಧರ್ಮ ಬೇರೆ ಅಲ್ಲ, ಹಿಂದೂ ಧರ್ಮ ಬೇರೆ ಅಲ್ಲ.
ಅನೇಕ ವಿಡಿಯೋಗಳನ್ನು ಮಾಡಲಾಯಿತು, ಅನೇಕ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅಪಪ್ರಚಾರವನ್ನ ಮಾಡಲಾಯಿತು. ಹಿಂದೂ ಧಾರ್ಮಿಕ ಕ್ಷೇತ್ರವನ್ನ ಜೈನರು ಯಾಕೆ ಆಡಳಿತ ನಡೆಸಬೇಕು ಅಂತ ಸಂವಿಧಾನ ಹೇಳಿದೆ ಸ್ವಾಮಿ. ಹಿಂದೂ ಧರ್ಮ ಅನ್ನೋದು ಜೈನ ಧರ್ಮವೂ ಕೂಡ. ಹಾಗಾಗಿ ಸಂವಿಧಾನ ಹೇಳಿದೆ, ಸುಪ್ರೀಂ ಕೋರ್ಟ್ ಹೇಳಿದೆ, ಜೈನರು ಕೂಡ ಹಿಂದೂಗಳೇ. ಹಿಂದೂ ದೇವಸ್ಥಾನವನ್ನ ಆಡಳಿತ ನಡೆಸಲಿಕ್ಕೆ ಯಾವುದೇ ಬಾಧಕ ಅಥವಾ ಯಾವುದೇ ರೆಸ್ಟ್ರಿಕ್ಷನ್ ಜೈನ ಧರ್ಮಕ್ಕಿಲ್ಲ. ಧರ್ಮಸ್ಥಳ ಕ್ಷೇತ್ರ ಕೂಡ ಜೈನ ಧರ್ಮಕ್ಕೆ ಆಚರಣೆಯನ್ನ ಮಾಡ್ತಕ್ಕಂತಹ ಪೂಜ್ಯ ಕಾವಂದರು ಅವರ ಕುಟುಂಬದವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದನ್ನ ಪ್ರಶ್ನೆ ಮಾಡುವಂತಹ ಹಕ್ಕು ನಮಗೆ ಯಾರಿಗೂ ಇಲ್ಲ. ಹಿಂದೆ ಒಂದು ಪ್ರಕರಣದಲ್ಲಿ ಇದು ಅವರ ವಂಶದಿಂದ ನಡೆಸ್ಕೊಂಡು ಬರ್ತಕ್ಕಂಥ ದೇವಸ್ಥಾನ ಅನ್ನುವಂಥದ್ದು ಸುಪ್ರೀಂ ಕೋರ್ಟ್ನಲ್ಲಿ ತೀರ್ಮಾನ ಆಗಿದೆ ಸ್ವಾಮಿ. ಯಾರು ಕೂಡ ಎರಡನೇ ಮಾತು ಹೇಳಲಿಕ್ಕೆ ಅವಕಾಶ ಇಲ್ಲ, ಯಾಕೆಂದ್ರೆ ಕೋರ್ಟಲ್ಲಿ ತೀರ್ಮಾನ ಆಗಿದೆ. ಹಾಗಾಗಿ ಹಿಂದೂ ಸಮಾಜ ನಂಬಿರ್ತಕ್ಕಂತಹ ಧರ್ಮಸ್ಥಳ ಪುಣ್ಯಸ್ಥಳ ಹಿಂದೂಗಳ ಆಚರಣೆ ಪದ್ಧತಿಗೆ ಸೇರಿದ್ರು ಕೂಡ ಅದರ ಆಡಳಿತವನ್ನು ಅವರು ನಡೆಸಲಿಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ಹಾಗೆ ಎಲ್ಲರೂ ನಾವು ನಮ್ಮ ದೇವಸ್ಥಾನ, ನಮ್ಮ ಶ್ರದ್ಧಾ ಕೇಂದ್ರ ಅನ್ನುವಂಥಕ್ಕೆ ಯಾವ ಬಾಧಕವೂ ಇಲ್ಲ. ಇದು ಮೊಟ್ಟ ಮೊದಲನೇದಾಗಿ ನಾವೆಲ್ಲರೂ ತಿಳ್ಕೊಳ್ಬೇಕಾದಂತಹ ಸತ್ಯ. ಯಾಕೆಂದ್ರೆ ಅಪಪ್ರಚಾರವನ್ನ ಮಾಡಿದ್ರು ಹಿಂದೂಗಳ ದೇವಸ್ಥಾನ ಜೈನರು ಯಾಕೆ ಆಡಳಿತ ಮಾಡಬೇಕು ಅಂತ. ಅದಕ್ಕೋಸ್ಕರ ಈ ಕ್ಲಾರಿಫಿಕೇಶನ್ ಅನ್ನ ನಾನು ಹೇಳಲೇಬೇಕಾಯಿತು, ಅದಕ್ಕೋಸ್ಕರ ಹೇಳಿದೆ. ಧರ್ಮಸ್ಥಳದಂತ ಪುಣ್ಯಕ್ಷೇತ್ರದಲ್ಲಿ ಪೂಜ್ಯ ಕಾವಂದರಿಂದ ಅಕ್ಷರದಾನ, ಅನ್ನದಾನ, ನ್ಯಾಯದಾನ, ಅಭಯದಾನ ನಡೀತಾ ಬಂತು. ಇವತ್ತು ನ್ಯಾಯಾಲಯಗಳು ಮಾಡುವಂತ ಕೆಲಸವನ್ನ ಕ್ಷೇತ್ರ ಮಾಡ್ತಾ ಇದೆ. ಎಷ್ಟೋ ಜನರ ಕಷ್ಟ ಕಾರ್ಪಣ್ಯಕ್ಕೆ ಕ್ಷೇತ್ರ ಆಸರೆ ಆಗ್ತಾ ಇದೆ. ಅಂತಹ ಕ್ಷೇತ್ರದಲ್ಲಿ ಎಷ್ಟೋ ಜನಕ್ಕೆ ನ್ಯಾಯ ಕೊಟ್ಟಂತಹ ಕ್ಷೇತ್ರದಲ್ಲಿ ಅವರಿಗೆ ಒಂದು ಸಮಸ್ಯೆ ಬಂದು ಅವರು ನ್ಯಾಯಾಲಯದ ಮೊರೆ ಅಥವಾ ಸಾರ್ವಜನಿಕವಾಗಿ ನ್ಯಾಯ ಕೊಡಿಸುವಂತ ಕೇಳುವಂತ ಪರಿಸ್ಥಿತಿ ಬಂದಿದ್ದು ನಿಜಕ್ಕೂ ದುರಾದೃಷ್ಟ. ಆದ್ರೆ ನಿನ್ನೆಯ ತನಕ ಕಾರ್ಮೋಡ ಕಡದ ಏನು ಕವಿದಿತ್ತು ಅವೆಲ್ಲವೂ ತಿಳಿಯಾಗ್ತಾ ಬರ್ತಾ ಇದೆ. ಅಣ್ಣಪ್ಪ ಮಂಜುನಾಥ ಕಲಿಯುಗದಲ್ಲಿ ಪವಾಡವನ್ನ ಮಾಡಿ ತೋರಿಸ್ತಾ ಇದ್ದಾನೆ, ನಾವಿದ್ದೇವೆ ನಾವಿದ್ದೇವೆ ಅಂತ. ನಾವು ಯಾರು ಹೋರಾಟ ಮಾಡಿದ್ದಲ್ಲ, ಯಾರದ್ದು ಏನು ಪಾತ್ರ ಇಲ್ಲ. ಆದರೆ ಇದು ಕೇವಲ ಅಣ್ಣಪ್ಪ ಮತ್ತೆ ಮಂಜುನಾಥನದೇ. ಯಾಕೆ ಅಂತ ಹೇಳಿದ್ರೆ ಎಸ್ ಐ ಟಿ ರಚನೆ ಆಯಿತು, ಎಲ್ರಿಗೂ ಆಶ್ಚರ್ಯ, ಎಸ್ ಐ ಟಿ ಮಾಡಿದ್ರು, ಯಾರೋ ಒಬ್ರು ಬುರುಡೆ ತಗೊಂಡು ಬಂದ್ರೆ ಎಸ್ ಐ ಟಿ ಮಾಡಿದ್ರಲ್ಲ, ಸರಿನಾ ಇದು, ಹಿಂಗ್ ಮಾಡಬಾರ್ದಿತ್ತು. ನಮಗೂ ಅನ್ನಿಸ್ತು, ನಾಳೆ ಯಾರೋ ಒಬ್ಬ ತಲೆ ತಗೊಂಡು ಬಂದ್ರೆ ಎಸ್ ಐ ಟಿ ಮಾಡ್ತಾರಾ? ಇಲ್ಲ, ಅವ್ರ ಮೇಲೆ ಒಂದು ಮರ್ಡರ್ ಕೇಸ್ ರಿಜಿಸ್ಟರ್ ಮಾಡ್ತಾರೆ ಫಸ್ಟು, ಅವನನ್ನು ಒದ್ದು ಒಳಗೆ ಹಾಕ್ತಾರೆ. ಅದನ್ನು ಮಾಡುವುದು ಬಿಟ್ಟು ಬಿರಿಯಾನಿ ತಿನ್ನಿಸಿ, ಊರಿಡೀ ಸುತ್ತಿಸಿ, ಹೊಂಡಗಳನ್ನು ತೋಡಿ, ಇಪ್ಪತ್ತು ಕಡೆ ಹತ್ತು ಕಡೆ ಇಪ್ಪತ್ತು ಕಡೆ ಅಗೆಸಿ ಇಪ್ಪತ್ತಡಿ ಆಳಕ್ಕೆ ಹೋದ್ರು ಏನು ಸಿಗ್ಲಿಲ್ಲ ಅಲ್ಲ. ಇದು ಮಂಜುನಾಥ ಮತ್ತು ಅಣ್ಣಪ್ಪ ತೋರಿಸ್ಕೊಟ್ಟಂತ ಮೊದಲನೇ ಪವಾಡ. ಕೇಸನ್ನ ತನಿಖೆ ಮಾಡಿದ್ರು. ತನಿಖೆ ಮಾಡಿ ನಿನ್ನೆ ರಾತ್ರಿಯ ನಂತರದ ಬೆಳವಣಿಗೆ ಏನಪ್ಪಾ ಅಂದ್ರೆ, ಇದು ದೊಡ್ಡ ಷಡ್ಯಂತ್ರ. ಇಷ್ಟು ದಿವಸ ಚಕ್ರವರ್ತಿ ಸೂಲಿಬೆಲೆ ಹೇಳ್ತಿದ್ರು ಅಥವಾ ವಸಂತ ಗಿಳಿಯಾರು ಹೇಳ್ತಿದ್ರು ಷಡ್ಯಂತ್ರ ಷಡ್ಯಂತ್ರ ಅಂತ. ಷಡ್ಯಂತ್ರ ಅಂತ ಯಾರು ಅದನ್ನ ಪ್ರೂವ್ ಮಾಡಬೇಕು, ಯಾರು ಅದಕ್ಕೆ ಸರ್ಟಿಫಿಕೇಟ್ ಕೊಡ್ಬೇಕಂದ್ರೆ ನಮ್ಮ ರಾಜ್ಯದ ಪೊಲೀಸ್ ವ್ಯವಸ್ಥೆ, ನಾವೆಲ್ಲರೂ ನಂಬಿಕೆ ಇಟ್ಟಿರ್ತಕ್ಕಂತಹ ನಮ್ಮ ರಾಜ್ಯ ಪೊಲೀಸ್ ಎಸ್ ಐ ಟಿ ಇವತ್ತು ಒಂದು ಸರ್ಟಿಫಿಕೇಟ್ ಅನ್ನ ಕೊಡ್ತಾ ಇದೆ. ಇದು ದೊಡ್ಡ ಷಡ್ಯಂತ್ರ. ಯಾರಿಗೂ ಕೂಡ ಇನ್ನು ಅಪಸ್ವರ ಅಥವಾ ಅಪನಂಬಿಕೆ ಬೇಡ. ಪೂಜ್ಯ ಕಾವಂದರಿಗಾಗ್ಲಿ ಅಥವಾ ಅವರ ಕುಟುಂಬದವರಿಗಾಗ್ಲಿ ಕೂಡ ಈ ಅಪವಾದ ಬಂದಾಗ ಅವ್ರು ಏನ್ ಮಾಡ್ಬೋದು ಪಾಪ. ಯಾಕೆಂದ್ರೆ ನಮ್ಮ ದೇಶದ ಕಾನೂನು ವ್ಯವಸ್ಥೆಯಲ್ಲಿ ಒಬ್ಬ ಆರೋಪಿ ಅಂತ ಯಾರಾದ್ರೂ ಹೇಳಿದ್ರೆ ಅಥವಾ ಯಾರಾದ್ರೂ ಅವ್ರ ಮೇಲೆ ಆರೋಪ ಮಾಡಿದ್ರೆ ಅವರು ನಾನು ಆರೋಪ ಮಾಡ್ಲಿಲ್ಲ ಅಂತ ಹೇಳ್ಬೋದು, ಅಥವಾ ಕ್ಷೇತ್ರಸ್ಥರು ದೈವದಲ್ಲಿ ನಂಬಿಕೆ, ದೇವರ ನಂಬಿಕೆ ಪ್ರಮಾಣ ಮಾಡ್ಬೋದು, ಮಂಜುನಾಥನ ಆಣೆ ಅಣ್ಣಪ್ಪನ ಆಣೆಯಾಗಿ ನಾವಿಂಥದ್ದು ಮಾಡ್ಲಿಲ್ಲ ಅಂತ ಹೇಳ್ಬೋದು. ಇದಕ್ಕಿಂತ ಬಿಟ್ಟು ನಾನು ಆರೋಪ ಮಾಡ್ಲಿಲ್ಲ ಅಂತ ಸಾಬೀತು ಮಾಡುವಂತಹ ಸಾಧ್ಯತೆನೂ ಇಲ್ಲ ಯಾರಿಗೂ ಕೂಡ, ಕಾನೂನಿನಲ್ಲಿ ಅದಕ್ಕೆ ಅವಕಾಶನೂ ಇಲ್ಲ. ಹಾಗಾಗಿ ಯಾರಾದ್ರೂ ಆರೋಪ ಮಾಡಿದಾಗ ಅದಕ್ಕೊಂದು ತನಿಖಾ ವ್ಯವಸ್ಥೆ, ಆ ತನಿಖೆ ಮಾಡಿ ಒಂದು ಸರ್ಟಿಫಿಕೇಟ್ ಅನ್ನ ಕೊಡಬೇಕಲ್ಲ, ಒಂದು ಜಡ್ಜ್ಮೆಂಟ್ ಅನ್ನ ಕೊಡಬೇಕಲ್ಲ. ನ್ಯಾಯಾಲಯದಲ್ಲಿ ಪ್ರೂವ್ ಆಗುವಂಥದ್ದು ನಂತರದ ವ್ಯವಸ್ಥೆ. ಬಟ್ ತನಿಖಾ ಸಮಯದಲ್ಲಿ ಎಲ್ಲ ರೀತಿಯ ಎಲ್ಲ ಮಜಲುಗಳನ್ನ ಎಲ್ಲ ಆಂಗಲ್ಗಳಿಂದ ತನಿಖೆ ಮಾಡಿ ಒಂದು ಸರ್ಟಿಫಿಕೇಟ್ ಕೊಡ್ಬೇಕಲ್ಲ. ಮೋಸ್ಟ್ಲಿ ಇವತ್ತು ಬೆಳಿಗ್ಗೆ ಆ ಸರ್ಟಿಫಿಕೇಟ್ ತಯಾರಾಗ್ತಾ ಆಗ್ತಾ ಆಗ್ತಾ ಇನ್ನು ಸ್ವಲ್ಪ ದಿವಸದಲ್ಲಿ ಕಂ ಸಂಪೂರ್ಣ ಕ್ಲೀನ್ ಚಿಟ್ ಅನ್ನ ಕಾವಂದರಿಗೆ ಅಥವಾ ಕ್ಷೇತ್ರಕ್ಕೆ ಸಿಗತ್ತೆ. ನಮ್ಮ ನಂಬಿಕೆ, ಶ್ರದ್ಧೆ ಅಥವಾ ನಮ್ಮ ಅಸ್ಮಿತೆ ಏನಿದೆ ಅದನ್ನ ನಾವು ಹೇಗಿತ್ತು ಅದಕ್ಕಿಂತ ಎರಡರಷ್ಟು ಇನ್ನಷ್ಟು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತ ಸಂದರ್ಭ ಬರ್ತಾ ಇದೆ. ಹಾಗಾಗಿ ಎಸ್ ಐ ಟಿ ಆದ್ರಿಂದ ಒಂದು ಕ್ಲೀನ್ ಚಿಟ್ ಇವತ್ತು ಹೊರಗೆ ಬರ್ತಾ ಇದೆ, ಸತ್ಯದ ಅರಿವು ಆಗ್ತಾ ಇದೆ. ಇನ್ನು ಈ ಆರೋಪಿಗಳು ಈಗೇನಿದ್ದಾರೆ, ಇವತ್ತಿನ ನಂತರ ಅವರ ಆರೋಪಿಗಳು, ನಿನ್ನೆ ತನಕ ಬುರುಡೆ ಹಿಡ್ಕೊಂಡು ಬಂದ ಮಾಸ್ಕ್ ಮ್ಯಾನ್, ಇವತ್ತಿನಿಂದ ಆರೋಪಿಗಳು. ಅವರಿಗೆ ಬೇರೆ ತರದ ಆತಿಥ್ಯಗಳನ್ನು ಕೊಡಲಾಗ್ತಾ ಇದೆ. ನಿನ್ನೆ ತನಕದ ಆತಿಥ್ಯ ಬೇರೆ, ಇವತ್ತಿನಿಂದ ನಂತರದ ಆತಿಥ್ಯ ಬೇರೆ. ಆದ್ರೆ ಒಂದು ನನಗೆ ಏನು ಭಯ ಅಂದ್ರೆ, ಈ ಯಾರ್ಯಾರನ್ನ ಈ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರಲ್ಲ, ಯಾರ್ಯಾರನ್ನ ಬಳಸ್ಕೊಂಡಿದಾರಲ್ಲ, ಇವ್ರಿಗೇನಾದ್ರೂ ನಾಳೆ ತೊಂದರೆ ಕೊಟ್ಟು ನಾಳೆ ಅದನ್ನು ಕೂಡ ಕ್ಷೇತ್ರದ ಮೇಲೆ ಅಥವಾ ಅಥವಾ ಕ್ಷೇತ್ರಸ್ಥರ ಫ್ಯಾಮಿಲಿ ಮೇಲೆ ಯಾಕೆ ಹಾಕಬಾರ್ದು ಇವರು? ಹಾಗಾಗಿ ನಾನು ಮತ್ತೆ ಒಂದು ಮನವಿ ಮಾಡಬೇಕು ಇವತ್ತು ಪೊಲೀಸರಲ್ಲಿ ಅಥವಾ ಕರ್ನಾಟಕ ರಾಜ್ಯ ಗೃಹ ಇಲಾಖೆಯಲ್ಲಿ, ಈ ಸಂಬಂಧಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಆರೋಪಿಗಳನ್ನ ದಯವಿಟ್ಟು ಬಂಧಿಸಿ ಅವರನ್ನ ಕಾನೂನಿನ ರಕ್ಷಣೆ ಅವರಿಗೆ ಕೊಡುವುದು ಒಳ್ಳೆಯದು. ಯಾಕೆಂದ್ರೆ ನಾಳೆ ಅವ್ರಿಗೇನಾದ್ರೂ ಮಾಡಿ ಆ ಆರೋಪವನ್ನು ಹೊಸದಾಗಿ ಇವರ ಮೇಲೆ ಹಾಕುವಂತಹ ಒಂದು ಸಂದರ್ಭ ಕೂಡ ಬರಬಹುದು. ಇಂಥದ್ದೊಂದು ಪರಿಸ್ಥಿತಿಯನ್ನು ನಾವು ನೋಡಬಾರದು. ಈಗ ಆಗಿರುವುದೇ ಸಾಕು ಅಂತ ಅನ್ಸುತ್ತೆ. ಹಾಗಾಗಿ ನಾವು ಇದೊಂದು ಆಗ್ರಹವನ್ನು ಎಲ್ಲರೂ ಮಾಡಬೇಕು. ಇನ್ನೊಂದು ವಿಚಾರವನ್ನು ನಿಮ್ಮ ಮುಂದೆ ಹಂಚಿಕೊಳ್ಬೇಕು ಅಂದ್ರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಅಪಪ್ರಚಾರ, ಅಪಖ್ಯಾತಿ ಧರ್ಮಕ್ಷೇತ್ರದ ಬಗ್ಗೆ ಆಗ್ತಾ ಬಂತು. ನಾವೇನೂ ಮಾಡ್ಲಿಲ್ವಲ್ಲ, ಅಟ್ಲೀಸ್ಟ್ ಆ ಸೋಷಿಯಲ್ ಮೀಡಿಯಾ ಚಾನೆಲ್ಗಳನ್ನ ರಿಪೋರ್ಟ್ ಮಾಡಿ ಅದನ್ನ ಬ್ಯಾನ್ ಮಾಡಬೇಕು ಅಥವಾ ಅದನ್ನ ಬಾರ್ ಮಾಡಬೇಕು, ಅದನ್ನ ಹೋಲ್ಡ್ ಮಾಡಬೇಕು ಅನ್ನುವಂಥ ಒಂದು ಕ್ಯಾಂಪೇನ್ ಆದ್ರು ಮಾಡಬಹುದಿತ್ತಲ್ಲ. ಇನ್ನೂ ಕಾಲ ಮಿಂಚಿಲ್ಲ, ಈಗಲೂ ಮಾಡಬಹುದು. ಆ ಸೋಷಿಯಲ್ ಮೀಡಿಯಾ ಚಾನೆಲ್ಗಳನ್ನ ಅಥವಾ ಯೂಟ್ಯೂಬ್ ಚಾನೆಲ್ಗಳನ್ನ ದಯವಿಟ್ಟು ರಿಪೋರ್ಟ್ ಮಾಡೋಣ. ಇದು ಧರ್ಮ ವಿರೋಧಿ, ರಾಷ್ಟ್ರ ವಿರೋಧಿ ಅಥವಾ ಸಮಾಜ ವಿರೋಧಿ ಚಟುವಟಿಕೆ ಮಾಡ್ತಾ ಇದೆ ಅಂತ ಒಂದು ಮಾಡೋಣ. ಇನ್ನು ಒಂದು ನೋವಿನ ಸಂಗತಿಯನ್ನ ನಿಮ್ಮ ಮುಂದೆ ನೆನಪಿಸ್ಕೊಳ್ಬೇಕು ಅಂತ ಅನ್ಸುತ್ತೆ. ಒಬ್ಬ ಜೈನ ಮುನಿ ಇರ್ತಾರೆ, ಲೋಕೇಂದ್ರ ವಿಜಯ್ ಅಂತ. ಅವರು ರಾಜಸ್ಥಾನದ ಜಲೋರಲ್ಲಿದ್ರು. ಅಲ್ಲಿ ಇದ್ದಾಗ ಪ್ರವಚನವನ್ನ ಮಾಡ್ತಾ ಜನರ ಮಧ್ಯೆ ಸಂಚಾರ ಮಾಡ್ತಾ ಇದ್ರು. ಸಂಚಾರ ಮಾಡ್ತಾ ಮಾಡ್ತಾ ಇರುವಾಗ ಅವರ ಮೇಲೆ ಒಂದು ಸುಳ್ಳು ರೇಪ್ ಆಪಾದನೆಯನ್ನ ಹಾಕ್ತಾರೆ. ಹಾಕಿದಾಗ ಜನ ಎಲ್ಲ ಇರ್ಬೋದೇನೋ, ಆಗಿರ್ಬೋದೇನೋ, ಸಾಧ್ಯತೆ ಇದೆಯೇನೋ, ಮನುಷ್ಯರಪ್ಪ ಉಪ್ಪು ತಿನ್ನೋದು ಅದು ಇದು ಬರುತ್ತಲ್ಲ ವಾಡಿಕೆಗಳು, ಆ ಥರ ಈ ಲೋಕೇಂದ್ರ ವಿಜಯ್ ಅವರ ಮೇಲೆ ಆಪಾದನೆ ಬರುತ್ತೆ. ಆಪಾದನೆ ಬಂದು ಎಫ್ ಐ ಆರ್ ಆಗತ್ತೆ, ಎನ್ಕ್ವೈರಿ ಕಮಿಷನ್ ಆಗತ್ತೆ, ತನಿಖೆ ಆಗತ್ತೆ. ತನಿಖಾ ಮಧ್ಯದಲ್ಲಿ ಪಾಪ ಲೋಕೇಂದ್ರ ವಿಜಯ್ ಮುನಿಗಳು ಒಂದು ಡೆತ್ ನೋಟ್ ಅನ್ನು ಬರೆದು ಪ್ರಾಣತ್ಯಾಗ ಮಾಡ್ತಾರೆ.
ಪ್ರಾಣತ್ಯಾಗ ಆದ ನಂತರ ಈ ತನಿಖೆ ನಡೀತಾ ನಡೀತಾ ಅವರು ನಿರಪರಾಧಿ ಅಂತ ಸಮಾಜಕ್ಕೆ ಗೊತ್ತಾಗತ್ತೆ. ಆದ್ರೆ ಅವರು ನಿರಪರಾಧಿ ಅಂತ ಗೊತ್ತಾಗುವಾಗ ಲೋಕೇಂದ್ರ ವಿಜಯರು ಈ ಲೋಕದಲ್ಲೇ ಇರೋದಿಲ್ಲ. ಪಾಪ ಎಂತ ಅನ್ಯಾಯ ಆಗೋಯ್ತು ನೋಡಿ. ಇದೇ ರೀತಿ ಷಡ್ಯಂತ್ರಗಳು ಅಥವಾ ಆಪಾದನೆಗಳು, ಅಪರ ಅಪರಾಧ ಆರೋಪ ಈ ಥರದ್ದು ಬಂದಾಗ ನಾವು ಜಾಗೃತರಾಗಿ ಅದನ್ನು ಎದುರಿಸದೇ ಇದ್ರೆ ಅಮೂಲ್ಯವಾದ ರತ್ನಗಳನ್ನ ನಾವು ಕಳ್ಕೊಳ್ಳುವಂತ ಸಂದರ್ಭನೂ ಬರಬಹುದು ಅಂತ. ದೇವರ ದಯದಿಂದ ಇಲ್ಲಿ ಸತ್ಯ ಬೇಗ ಹೊರಗೆ ಬಂದಿದೆ. ಹಾಗಾಗಿ ಮತ್ತು ಪೂಜ್ಯ ಕಾವಂದರಿಗೆ ಅಥವಾ ಅವರ ಕುಟುಂಬದವರಿಗೆ ಇದನ್ನ ಸಹಿಸುವಂತ ಶಕ್ತಿಯನ್ನ ಮಂಜುನಾಥ ಕೊಟ್ಟಿದ್ದಾನೆ. ಇನ್ನು ನಾನಾ ರೀತಿಯ ಷಡ್ಯಂತ್ರಗಳು ಬೇರೆ ಬೇರೆ ಧರ್ಮಕ್ಷೇತ್ರಗಳ ಮೇಲೆ ಆಗ್ತಾ ಇದೆ. ಇವತ್ತೇನು ಹೊಸದಲ್ಲ. ಶಬರಿಮಲೆ ಕೇಸಲ್ಲಾಯಿತು, ಶನಿ ಶಗ್ನಾಪುರದಲ್ಲಾಯಿತು, ಬೇರೆ ಬೇರೆ ಮಠಾಧೀಶರ ಮೇಲಾಯಿತು, ಪೂಜ್ಯ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ಮೇಲಾಯಿತು, ಈಶಾ ಫೌಂಡೇಶನ್ ಮೇಲಾಯಿತು. ಆದ್ರೆ ವಿಪರ್ಯಾಸ ಏನಂದ್ರೆ ಆರಂಭದಲ್ಲಿ ಇರತಕ್ಕಂತಹ ಆ ಏನು ಗೋಜು ಗದ್ದಲ ಅಥವಾ ಪಬ್ಲಿಸಿಟಿ ಕೊನೆಗೆ ಅವರು ನಿರಪರಾಧಿ ಅಥವಾ ಆರೋಪ ಸಾಬೀತಾಗದೆ ಆರೋಪ ಮುಕ್ತರಾದಾಗ ಸಣ್ಣದೊಂದು ಸುದ್ದಿ ಆಗ್ಬಿಡುತ್ತೆ. ಅತ್ಯಂತ ದುಃಖ ಆಗತ್ತೆ ನಮಗೆ. ಆದರೆ ಅಷ್ಟೊತ್ತಿಗಾಗ್ಲೇ ಜನರ ಮನಸ್ಸನ್ನ ಕೆಡಿಸಿ ತುಂಬಾ ಮುಂದೆ ಹೋಗಿರ್ತೀವಿ. ಅಣ್ಣಪ್ಪ ಪವಾಡಗಳನ್ನ ಮಾಡಿದ ವಿಷಯವನ್ನ ಪ್ರಸ್ತಾಪ ಮಾಡಿದ್ರು ವಸಂತ ಗಿಳಿಯಾರವರು. ನಿನ್ನೆ ಏನು ಪೊಲೀಸ್ ಆಕ್ಷನ್ ತಗೊಳ್ತು, ಅದಕ್ಕೆ ಕಾನೂನಿನ ತೊಡಕಿತ್ತು. ಯಾಕೆಂದ್ರೆ ಸುಳ್ಳು ಪ್ರಕರಣ ಅಥವಾ ಸುಳ್ಳು ಸಾಕ್ಷ್ಯ ಅಥವಾ ನ್ಯಾಯಾಲಯದಲ್ಲಿ ಇರತಕ್ಕಂತಹ ಯಾವ್ದಾದ್ರು ಪ್ರಕರಣದಲ್ಲಿ ಸುಳ್ಳು ಹೇಳಿಕೆ ಕೊಡೋದು ಅಥವಾ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿದ್ರೆ ಅದಕ್ಕೆ ಕಾನೂನಿನಲ್ಲಿ ಶಿಕ್ಷೆ ಇದೆ, ಅದು ಕಾನೂನು ವ್ಯಾಪ್ತಿಗೆ ಬರ್ತದೆ. ಆದರೆ ಸೆಕ್ಷನ್ ಟೂ ಒನ್ ಫೈವ್ ಅಂದ್ರೆ ಇನ್ನೂರ ಹದಿನೈದು ಬಿ ಎನ್ ಎಸ್ ಎಸ್ ಅಲ್ಲಿ ಒಂದು ಬಾರ್ ಇದೆ. ಯಾವ ನ್ಯಾಯಾಲಯದ ಅಥವಾ ಯಾವ ನ್ಯಾಯಾಲಯದಲ್ಲಿ ಇರತಕ್ಕಂಥ ಪ್ರಕರಣದಲ್ಲಿ ಈ ತರ ಸುಳ್ಳು ಸಾಕ್ಷ್ಯ ಕೊಟ್ಟಿದ್ದಾರೆ ಅಥವಾ ಸಾಕ್ಷ್ಯನಾಶದ ಪ್ರಕ್ರಿಯೆಗಳಾಗಿವೆ, ಆ ಕೋರ್ಟು ಕಂಪ್ಲೇಂಟ್ ಅನ್ನ ಹಾಕಬೇಕು ಅಂತ. ಇಪ್ಪತ್ತನೇ ತಾರೀಕು Devendra Kumar versus state of Karnataka ಅಂತ ಒಂದು ಪ್ರಕರಣ, ಇಪ್ಪತ್ತನೇ ತಾರೀಕು ನೆನಪಿಟ್ಟುಕೊಳ್ಳಿ, ಇಪ್ಪತ್ತನೇ ತಾರೀಕು ಸಡನ್ ಆಗಿ ಒಂದು ಕೇಸು ಸುಪ್ರೀಂ ಕೋರ್ಟಿನಿಂದ ಬರುತ್ತೆ. ಆ ಪ್ರಕರಣ ಹೇಳುತ್ತೆ, ಪೊಲೀಸರು ಕೂಡ ತನಿಖೆ ನಡೆಸಬಹುದು, ಪೊಲೀಸರು ಕೂಡ ಚಾರ್ಜ್ ಶೀಟ್ ಅನ್ನು ಹಾಕ್ಬೋದು, ನ್ಯಾಯಾಲಯ ಕಂಪ್ಲೇಂಟ್ ಅಥವಾ ದೂರುದಾರ ಆಗ್ಬೇಕಾಗಿಲ್ಲ ಅಂತ. ಪ್ರಾಯಶಃ ಈ ಜಜ್ಮೆಂಟ್ ಬರದೇ ಇದ್ದಿದ್ರೆ ನಿನ್ನೆ ಆರೋಪಿಯ ಬಂಧನ ಆಗ್ತಿರ್ಲಿಲ್ಲ, ಅಥವಾ ಇನ್ನು ಉಳಿದ ಆರೋಪಿಗಳ ಬಂಧನ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ಈ ಕೇಸ್ ರಿಜಿಸ್ಟರ್ ಆಗ್ಬೇಕಾದ್ರೆ ನಾವೆಲ್ಲ ನೆನಪಿಡ್ಬೇಕು, ಇದು ಒಂದು ಪವಾಡ. ಯಾಕೆಂದ್ರೆ ಇಷ್ಟು ದಿವಸ ಇಲ್ಲದ ಕೋ ಈ case Devendra Kumar versus state case ಇಪ್ಪತ್ತನೇ ತಾರೀಕು ಬರದೆ ಹೋಗಿದ್ರೆ ಪೊಲೀಸರು ಅಸಹಾಯಕರಾಗಿ ಎಸ್ ಐ ಟಿಯನ್ನ ಕ್ಲೋಸ್ ಮಾಡಬೇಕಿತ್ತು. ಯಾಕೆಂದ್ರೆ ಅದು ನ್ಯಾಯಾಲಯಕ್ಕೆ ಮಾತ್ರ ಸೀಮಿತವಾಗಿ ನ್ಯಾಯಾಲಯ ಮಾತ್ರ ಈ ಕೇಸನ್ನು ಹಾಕ್ಬೇಕಿತ್ತು. ಆದ್ರೆ ಇದೊಂದು ಪ್ರಕರಣ ಸುಪ್ರೀಂ ಕೋರ್ಟಿಂದ ಸಡನ್ ಆಗಿ ಉದ್ಭವಿಸಿದ್ರಿಂದ, ಈ ತೀರ್ಪು ಬಂದಿದ್ರಿಂದ ಇವತ್ತು ಪೊಲೀಸರವರನ್ನ ಬಂಧಿಸಿ ಕಾನೂನಿನ ವ್ಯಾಪ್ತಿಗೆ ತಂದು ಅವರಿಗೆ ಶಿಕ್ಷೆ ಕೊಡುವಂತ ಒಂದು ಪ್ರಕ್ರಿಯೆ ಮಾಡ್ತಾ ಇದ್ದಾರೆ. ಇದಕ್ಕೆ ನಿಜವಾಗಿ ನಾವು ಎಸ್ ಐ ಟಿಗೆ ಅಭಿನಂದನೆ ಸಲ್ಲಿಸಬೇಕು. ಜೋರಾಗಿ ಚಪ್ಪಾಳೆ ಚಲ್ಲಿ. ಯಾಕೆ ಚಪ್ಪಾಳೆ ತಟ್ಟಬೇಕು ಅಂದ್ರೆ, ಪಾಪ I P S ಆಫೀಸರ್ಗಳು ಈ ಎಸ್ ಐ ಟಿಯಲ್ಲಿರುವಂತಹ I P S ಆಫೀಸರ್ಗಳನ್ನ ಗೇಲಿ ಮಾಡ್ತಿದ್ರು. ನಿಮ್ಮನ್ನ I P S ಮಾಡಿ ಹೊಂಡ ತೆಗೆಯಕ್ಕೆ ಕಳಿಸಿದ್ದಾರೆ, ನಿಮಗೆ ಗುಂಡಿ ಒಕ್ಕುವ ಕೆಲಸ, ನೀವೇನು ಇಂಜಿನಿಯರ್ ಅಲ್ಲ, I P S ಆಫೀಸರ್ಗಳು ನಿಮ್ಮ ಹತ್ರ ಜೆ ಸಿ ಬಿ ಹಿಟಾಚಿ ತಗೊಂಡೋಗಿ ಹೊಂಡ ತೆಗೆಸ್ತಾ ಇದ್ದಾರೆ ಅಂತ ಗೇಲಿ ಮಾಡ್ತಿದ್ರು I P S circle ಅಲ್ಲಿ. ಆದ್ರೆ ಇವತ್ತು ಅವರು ಮಾಡಿರುವ ಕೆಲಸ ಇಡೀ ದೇಶ, ಇಡೀ ಜನ ಮಾನಸ ಯಾವತ್ತೂ ನೆನಪಿಟ್ಕೊಳ್ಳುವಂತ ಕೆಲಸ. ಮತ್ತು ಇದೊಂದು ಇತಿಹಾಸ, ಷಡ್ಯಂತ್ರಗಳಿಗೆ ತಕ್ಕ ಕಾನೂನಿನ ಶಿಕ್ಷೆಯನ್ನು ಕೊಡಿಸುವಂತ ಒಂದು ಐತಿಹಾಸಿಕ ಒಂದು ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಎಸ್ ಐ ಟಿ ಹಾಗೂ ಕರ್ನಾಟಕ ರಾಜ್ಯ ಪೊಲೀಸಿಗೆ ಎಷ್ಟು ನಾವು ಅಭಿನಂದನೆ ಹೇಳಿದ್ರು ಸಾಲದು. ನಮ್ಮ ದೇಶದ ಕಾನೂನು ವ್ಯವಸ್ಥೆಯಲ್ಲಿ ಈ ತರದ ಆರೋಪ ಅಪರಾಧ ಮಾಡಿದವರಿಗೆ ಕಾನೂನಿನಲ್ಲಿ ಶಿಕ್ಷೆ ಪ್ರಮಾಣ ತುಂಬಾ ಕಡಿಮೆ ಇದೆ. ಆದ್ರೆ ಏನಾದ್ರೂ ಒಂದು ಮಾಡಬೇಕು ಅಂದಾಗ ಅವಕಾಶನೂ ಇದೆ. ಇದೆಲ್ಲ ಸಮಸ್ಯೆಗಳು ಬರ್ತಾ ಇರತಕ್ಕಂಥದ್ದು ಸಾರ್ವಜನಿಕ ಸುವ್ಯವಸ್ಥೆಗೆ. ಸಾರ್ವಜನಿಕ ಸುವ್ಯವಸ್ಥೆ ಅಂತಂದ್ರೆ ಪಬ್ಲಿಕ್ ಆರ್ಡರ್ ಅಂತ ಹೇಳ್ತಾರೆ. ಪಬ್ಲಿಕ್ ಆರ್ಡರ್ ಅಂದ್ರೆ ಸಾರ್ವಜನಿಕ ಸುವ್ಯವಸ್ಥೆ ಅಂತ, ಸುವ್ಯವಸ್ಥೆ. ಕಾನೂನು ಸುವ್ಯವಸ್ಥೆ ಬಂದಾಗ ದೇಶದ ಜನರಲ್ ಕಾನೂನು, Indian Penal Code, B N S ಇದರಲ್ಲಿ ಪ್ರಕರಣಗಳನ್ನು ದಾಖಲು ಮಾಡ್ತಾರೆ. ಆದರೆ ಸಾಮಾಜಿಕ ಸುವ್ಯವಸ್ಥೆ ಸುವ್ಯವಸ್ಥೆ ವಿಷಯ ಬಂದಾಗ ಈ ದೇಶದಲ್ಲಿ ಪ್ರಿವೆಂಟಿವ್ ಡಿಟೆನ್ಷನ್ ಸ್ಪೆಷಲ್ ಎನಾಕ್ಟ್ಮೆಂಟ್ಗಳಿದಾವೆ. ಬೇಲ್ ಇಲ್ಲದೆ, ಯಾವುದೇ ಟ್ರಯಲ್ ಇಲ್ಲದೆ, ಯಾವುದೇ ಇನ್ವೆಸ್ಟಿಗೇಷನ್ ಇಲ್ಲದೆ ಒಬ್ಬ ವ್ಯಕ್ತಿಯನ್ನ ಒಂದು ವರ್ಷಗಳ ಕಾಲ ಜೈಲಿನಲ್ಲಿ ಇಡಬಹುದು. ಆ ತರದ ಕಠಿಣ ಕಾನೂನು ನಮ್ಮ ದೇಶದಲ್ಲಿದೆ. ಅಂತಹ ಕಾನೂನನ್ನ ಪೊಲೀಸರು ಇನ್ವೋಕ್ ಮಾಡಿ ಅಥವಾ ಅಂತಹ ಕಾನೂನು ಮುಖಾಂತರ ಕ್ರಮ ಕೈಗೊಂಡ್ರೆ ಮಾತ್ರ ಇಂಥ ದುಷ್ಟಚಕ್ತಿಗಳನ್ನ ಮಟ್ಟ ಹಾಕ್ಲಿಕ್ಕೆ ಸಾಧ್ಯ ಅಂತ ಅನ್ನುವಂಥ ಮಾತನ್ನ ಹೇಳ್ತಾ, ಅಟ್ಲೀಸ್ಟ್ ಮುಂದಿನ ದಿನಗಳಲ್ಲಿ ಇಂತಹ ಕಠಿಣ ಕ್ರಮದ ನಿರೀಕ್ಷೆಯನ್ನ ಮಾಡ್ತಾ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸ್ತಾ, ಈ ಕಾರ್ಯಕ್ರಮದ ಸಂಘಟಕರು ಮೂರು ದಿವಸದ ಹಿಂದೆ ಈ ವಿಜಯೋತ್ಸವ ಬರ್ತದೆ ಅಂತ ಅನ್ಕೊಂಡು ಕಾರ್ಯಕ್ರಮ ಮಾಡಲಿಲ್ಲ, ಆದರೆ ಇವತ್ತು ವಿಜಯೋತ್ಸವವನ್ನು ಆಚರಿಸುವಂತ ಸಂದರ್ಭದಲ್ಲಿದ್ದೇವೆ. ಮುಖ್ಯವಾಗಿ ಸದಾ ಮಂಜುನಾಥನನ್ನ ಜೊತೆಗಿಟ್ಕೊಂಡು ಓಡಾಡ್ತಕ್ಕಂಥ ಸುನೀತಾ ಅವರಿದ್ದಾರೆ. ಅವರ ಈ ಸಂಯೋಜನೆಯಲ್ಲಿ ನಡೆದಂತ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತು. ಅವಕಾಶಕ್ಕೆ ವಂದಿಸಿ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.